ನಮಸ್ಕಾರ ಗೆಳೆಯರೆ, ನಾವು ಇವತ್ತು ಸುಪಾರ್ಶ್ವ ಗುಹೆ ಗುಹಾಲಯ ಗುಹಾಲಯಕ್ಕೆ ಬಂದಿದ್ದೀವಿ. ಸೊ ಸುಪಾರ್ಶ್ವ ಕೇವ್ಸ್ ಅಂತಲೇ ಹೇಳ್ಬೋದು. ಸೊ ಹೊಸ ಪ್ಲೇಸ್, ನನಗೂ ಗೊತ್ತಿಲ್ಲ, like kind of hidden gem ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ, ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ, ಬನ್ನಿ ನೋಡೋಣ. ಹೌದು
ಬರೋರ ನೀವು
ಹೌದು.
ನೀವು ಬರ್ತೀರಲ್ಲ, ಬನ್ನಿ ಬನ್ನಿ ಬನ್ನಿ. ಪ್ಯಾಂಟೆಲ್ಲ ಮೇಲೆ ಮಾಡ್ಕೊಳ್ಳಿ. ಬನ್ನಿ ಬನ್ನಿ, ಕೆಳಗೆ ಬನ್ನಿ. ಬನ್ನಿ.
ವಿಜ್ಞಾನ್ ಫ್ಲ್ಯಾಶ್ ಆನ್ ಸೈ.
ಜಾತ್ರೆಯಲ್ಲಿ ಸಹ ಪೂಜೆ ನಡೀತದೆ. ಜಾತ್ರೆಯಲ್ಲಿ ವಿಶೇಷವಾದಂಥ ಪೂಜೆ, ನವರಾತ್ರಿಯಲ್ಲಿ ಒಂಬತ್ತು ದಿವಸ ದೇವಿಗೆ ವಿಜೃಂಭಣೆಯಾದಂಥ ಪೂಜೆ ನಡೀತದೆ. ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಮಹಾಮಂಗಳಾರತಿ ನಡೀತದೆ. ಇಲ್ಲಿ ನಡೆದ ನಂತರ ಮತ್ತೆ ತದನಂತರದಲ್ಲಿ ಮಂಗಳಾರತಿ ಏನೂ ಆಗೋದಿಲ್ಲ. ಬರುವ ಭಕ್ತಾದಿಗಳಿಗೆ ತೋರಿಸುವಂಥ ಪ್ರಕ್ರಿಯೆ ಇಲ್ಲಿ ನಡೆಯುವಂಥದ್ದು, ಆಯಿತಾ? ಹಾಗೆ ನೋಡಿ, ದುರ್ಗಾ ಪರಮೇಶ್ವರಿ ಅಂತ ಹೇಳಿ ಬಂದಾಗ ನಿಮಗೆ ಕಟೀಲು, ಬಪ್ಪನಾಡು ಎಲ್ಲ ಕಡೆಗೂ ಕಾಣಲಿಕ್ಕೆ ಸಿಗ್ತದೆ. ಬರೀ ಇಲ್ಲಿ ಸಿಗೋದು ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಮಾತ್ರ. ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಶ್ರೀ ಕ್ಷೇತ್ರ ಕಮಲಶಿಲೆಯಲ್ಲಿ ಮಾತ್ರ ನಿಮಗೆ ನೋಡಲಿಕ್ಕೆ ಸಿಗುವುದು. ಬೇರೆ ಎಲ್ಲ ಕಡೆ ದುರ್ಗಾ ಪರಮೇಶ್ವರಿ ಅಂತ ಹೇಳಿ ಸಿಗುವಂಥದ್ದು.
ಮತ್ತೆ ನೋಡಿ, ಇದು ಈ ಗದ್ದಿಗೆಯನ್ನು ಇದೇ ಥರ ಕೆಮ್ಮಣ್ಣಿನಲ್ಲಿ ಯಾಕೆ ನಿರ್ಮಾಣ ಮಾಡಿದ್ದೇವೆ ಅಂತ ಹೇಳಿದ್ರೆ, ಇದು ಇಲ್ಲಿ ಉದ್ಭವ ಮೂರ್ತಿಯಾಗಿದ್ರಿಂದ ಇದಕ್ಕೆ ಯಾವುದೇ ಈ ಥರದ ಮೂರ್ತಿಯನ್ನು ಇಟ್ಟು ಇಲ್ಲಿ ಪೂಜೆ ಮಾಡಲಿಕ್ಕಿಲ್ಲ, ಭಿನ್ನ ಮಾಡಲಿಕ್ಕಿಲ್ಲ. ಅದಕ್ಕಾಗಿ ಇದನ್ನು ಯಥಾಸ್ಥಿತಿಯನ್ನು ಕಾಪಾಡಿಕೊಂಡು ನಾವು ಪೂಜೆ ಮಾಡಿಕೊಂಡು ಬಂದಿರುವಂಥದ್ದು. ಯೋಗಿ ಜೋಗಿ ಮತ್ತು ಅಂತ ಹೇಳ್ತಾರಲ್ಲ, ನಾಥ ಪರಂಪರೆ, ಅವರು ಪೂಜೆ ಮಾಡುವಂಥ ಒಂದು ದೇವಿ ದೇವಸ್ಥಾನ ಇದು. ಮೊದಲಿಂದ ನಮ್ಮದು ಗುರುಮಠ ಮಂಗಳೂರಿನಲ್ಲಿ ಉಂಟು. ಕದ್ರಿ ಮಠ ನಿಮಗೆಲ್ಲ ಗೊತ್ತಿರ್ಬೋದು, ಕದ್ರಿ ಮಠ ನಮ್ಮದು ಗುರುಮಠ. ಹಾಗೆ ಹಾಗೆ ನಿಮ್ಮ ಇಷ್ಟಾರ್ಥ ಸಿದ್ಧಿರಸ್ತು ಆಗ್ತದೆ. ಈ ದಂಡೆಯನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಮತ್ತೆ ರಿಟರ್ನ್ ಬರ್ಬೋದು, ಆಯಿತಾ? ಬನ್ನಿ. ಬರುವಾಗ ಜಗ್ಗಿ ಬನ್ನಿ, ಹೊರಗಡೆ ಉಂಟಕ್ಕೆ ಸಾಹಸ ಮಾಡೋಕ್ಕಿಲ್ಲ. ಅದಕ್ಕಾಗಿ ನಾವು ಇಲ್ಲಿಗೆ ಸ್ಟಾಪ್ ಮಾಡ್ತೇವೆ, ಮುಂದೆ ಹೋಗ್ಲಿಕ್ಕೆ ಇಲ್ಲ. ಇದು ನಾಗತೀರ್ಥ ಅಂತ ಹೇಳಿ ಕರೀತಾರೆ. ಇದು ನಾಗತೀರ್ಥ ಗೊತ್ತುಂಟಾ?
ಕೇಳಿದ್ದೇವೆ.
ಕೇಳಿದ್ದೀವಿ. ನಾಗತೀರ್ಥ ಅಂತ ಕರೀತಾರೆ. ಯಾಕಾಗಿ ನಾಗತೀರ್ಥ ಅಂತ ಕರೀತಾರೆ ಅಂತ ಹೇಳಿದ್ರೆ, ಇದು ಮುಂದೆಗಡೆ ನಾಗದೇವರು ಉಂಟು ಈ ಗೋವಾಲಯದ ಒಳಗಡೆ. ಅದು ಉದ್ಭವ ಮೂರ್ತಿ ಅಲ್ಲ, ಪ್ರತಿಷ್ಠಾಪನೆ ಮಾಡಿರುವಂಥದ್ದು ಅದು. ಅದಕ್ಕೆ ನಾಗತೀರ್ಥ ಅಂತ ಹೇಳಿ ಕರೀತಾರೆ. ಪ್ರತಿ ವರ್ಷ ದುರ್ಗಾ ಪರಮೇಶ್ವರಿ ಪಾದಕ್ಕೆ ಚರಣ ಸ್ಪರ್ಶ ಆಗ್ತದೆ ಈ ನೀರು. ಇಲ್ಲಿಂದನೇ ಹೋಗುವಂಥ ನೀರು, ಇಲ್ಲಿಂದನೇ ಹೋಗಿ ದೇವರಿಗೆ ಪ್ರತಿ ವರ್ಷವೂ ಸ್ನಾನ ಆಗುವಂಥ ಒಂದು ವಾಡಿಕೆ. ಮೊನ್ನೆನೂ ಸಹ ಸ್ನಾನ ಆಗಿದೆ, ಗೊತ್ತುಂಟ ನಿಮಗೆಲ್ಲ? ಟಿ ವಿಯಲ್ಲಿ ಬಂದಿದೆ, ಮತ್ತು ಮೊಬೈಲ್ನಲ್ಲಿ ಸಹ ಎಲ್ಲ ಬಂದಿದೆ. ಮೊನ್ನೆ ಸಹ ಸ್ನಾನ ಆಗಿದೆ. ವರ್ಷಕ್ಕೆ ಒಂದೆರಡು ಸತಿ ಸ್ನಾನ ಆಗ್ತದೆ ಜೋರಾಗಿ ಮಳೆ ಬಂದಾಗ. ಇಲ್ಲಿ ಈ ನೀರು ಮತ್ತು ಕುಬ್ಜ ನದಿ ನೀರು ಎರಡು ಒಟ್ಟಿಗೆ ದೇವಸ್ಥಾನದ ಎದುರಿಗೆ ಸಂಗಮ ಆಗ್ತದೆ. ಸಂಗಮವಾಗಿ ಪ್ರತಿ ವರ್ಷವೂ ಸ್ನಾನ ಆಗುವಂಥದ್ದು, ಆಯಿತಾ? ಮತ್ತು ಈ ದೇವಾಲಯದ ಒಳಗಡೆ ಎರಡು ಸುರಂಗ ಮಾರ್ಗ ಉಂಟು. ಎರಡು ಸುರಂಗ ಮಾರ್ಗ ಹೋಗಿ, ಒಂದು ನೀರು ಹೋಗುವ ಸುರಂಗ ಮಾರ್ಗ, ಅದು ಒಂದು ರೈಟಿಗೆ ಹೋಗುವುದು ದೇವಸ್ಥಾನಕ್ಕೆ ಹೋಗಿ ಕುಬ್ಜ ನದಿಗೆ ಸೇರಿ ದೇವರಿಗೆ ಸ್ನಾನ ಆಗುವಂಥದ್ದು. ಮತ್ತೊಂದು ಲೆಫ್ಟಿಗೆ ಹೋಗುವುದು ಕಾಶಿಗೆ ಹೋಗ್ತದೆ ಅಂತ ಹೇಳಿ ಒಂದು ಪ್ರತೀತಿ ಉಂಟು ಮೊದಲಿಂದನೂ, ಕಾಶಿಗೆ ಹೋಗ್ತದೆ ಅಂತ ಹೇಳ್ತಾರೆ, ಆಯಿತಾ? ಹಾಗೆ ಇದರಲ್ಲಿ ಈ ಗುಹಾಲಯ ಸುರಂಗ ಮಾರ್ಗದ ಒಳಗಡೆ ಒಬ್ಬರು ಮಹರ್ಷಿಯವರು ಈ ಗುಹಾಲಯ ಎಲ್ಲಿ ಹೋಗ್ತದೆ, ಸುರಂಗ ಮಾರ್ಗ ಎಲ್ಲಿವರೆಗೆ ಹೋಗ್ತದೆ ಅಂತ ನೋಡ್ಲಿಕ್ಕಾಗಿ ಹೋದವರು ವಾಪಸ್ಸು ಬರಲಿಲ್ಲ ಅಂತ ಹೇಳಿ ಕೆಲವರು ಉಲ್ಲೇಖ ಸಹ ಉಂಟು. ಹಾಗೆ ಪುಸ್ತಕದಲ್ಲಿ ಸಹ ಉಲ್ಲೇಖ ಉಂಟು. ಇದಕ್ಕೆ ಈ ಕ್ಷೇತ್ರ ಶ್ರೀ ಕ್ಷೇತ್ರ ಕಮಲಶಿಲೆಯಲ್ಲಿ ಗುಪ್ಪಿ ಗುಹಾಲಯ ಅಂತ ಹೇಳಿ ಕರೆಯುವಂಥದ್ದು. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಸುಪಾರ್ಶ್ವ ಗುಹಾಲಯ ಅಂತ ಹೇಳಿ ಕರೆಯುವಂಥದ್ದು. ಸುಪಾರ್ಶ್ವ ಯಾಕಾಗಿ ಕರೀತಾರೆ ಅಂದ್ರೆ, ಒಬ್ಬ ಸುಪಾರ್ಶ್ವ ಮುನಿ ಇಲ್ಲಿ ತಪಸ್ ಮಾಡಿರ್ತಾರೆ ಕೂತ್ಕೊಂಡು. ಅನಾದಿ ಕಾಲದಲ್ಲಿ ಯಾವಾಗ ಮೊಘಲರ ದಾಳಿ ನಮ್ಮ ಹಿಂದೂ ದೇವಸ್ಥಾನದ ಮೇಲೆ ಜಾಸ್ತಿ ಆಗಲಿಕ್ಕೆ ಶುರುವಾಯಿತು, ಆ ಟೈಮಲ್ಲಿ ಈ ದೇವರನ್ನು ಒಂದು ರಕ್ಷಣೆ ಮಾಡಿಗೋಸ್ಕರ ಆ ಮಹರ್ಷಿಯವರು ಇಲ್ಲಿ ಕೂತ್ಕೊಂಡು ತಪಸ್ ಮಾಡಿರ್ತಾರೆ. ಅವರು ತಪಸ್ ಮಾಡಿರುವಂಥ ಜಾಗ ಸಹ ಇಲ್ಲಿ ಮುಂದ್ಗಡೆ ಕಾಣಿಸ್ತದೆ ನಿಮಗೆ. ಹೋದರೆ ಅಲ್ಲಿ ನೋಡ್ಬೋದು. ಈಗ ಹೋಗ್ಲಿಕ್ಕೆ ಆಗೋದಿಲ್ಲ, ನೀವು ಜನವರಿ ಟೈಮಲ್ಲೆಲ್ಲ ಬಂದರೆ ನಾವು ಕರ್ಕೊಂಡು ಹೋಗಿ ಫುಲ್ ಮಾಹಿತಿಯನ್ನು ನಾವು ಕೊಡ್ತೇವೆ, ಆಯಿತಾ? ಸರಿ. ಭೈರವ ದೇವರು ಇದು ಸಹ ಜೋಗಿ ಬಾಲಕನಿಗೆ ಪೂಜೆ ಮಾಡುವಂಥ ಒಂದು ದೇವರು. ನೋಡಿ, ಇಲ್ಲಿ ನಂದಿ ನಿಂತಿದ್ದಾರೆ. ಹಾಗೆ ಕಾಲಭೈರವ ಭೈರವ ಸಹ ಉದ್ಭವ ದೇವರು. ಇಲ್ಲಿ ಏನು ದೇವರುಗಳಿದ್ದಾರೆ ಅವರೆಲ್ಲರೂ.
ಉದ್ಭವ ಮೂರ್ತಿ ಆಗಿರುವಂಥದ್ದು ನಾಗದೇವರನ್ನ ಬಿಟ್ಟರೆ ಎಲ್ಲರೂ ಉದ್ಭವ ಮೂರ್ತಿ. ಉರಿಯುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಇದು ಕಂಟಿನ್ಯೂ ಆಗಿ ಉರಿಬೇಕು. ದುರ್ಗಾ ಪರಮೇಶ್ವರಿಯ ಅಮ್ಮನವರ ವಾಹನ ಹುಲಿ ಅಂತ ಇರ್ಬೋದು ಅಥವಾ ಬೇರೆ ಸಿಂಹ ಇರ್ಬೋದು, ಯಾವುದೇ ಇರ್ಬೋದು. ಈ ಕಾಡಿನಲ್ಲಿ ಆ ದೇವರಿಗೆ ಸಂಬಂಧಪಟ್ಟಂತ ವೈಟ್ ಟೈಗರ್ this forest ಈ ಕಾಡಿನಲ್ಲಿ ವಾಸ ಮಾಡ್ತದೆ.
ಹೌದು
ಅದಕ್ಕಾಗಿ ಅದು ಜನರು ಯಾರು ಇಲ್ಲದೇ ಇದ್ದಾಗ ಇಲ್ಲಿ ಬಂದು ರಾತ್ರಿ ಬೆಂಕಿ ಕಾಯ್ತದೆ ಅಂತ ಹೇಳಿ ಇರ್ತವಂತ ಮೊದಲಿಂದ ನಮ್ಮಿಂದ ಒಂದು ಪ್ರತೀತಿ. ಅದಕ್ಕಾಗಿ ನಾವು ಸಂಜೆಯಿಂದ ಸಂಜೆ ಹೋಗುವಾಗ ಬೆಂಕಿ ಹಾಕಿ ಹೋಗ್ತೇವೆ. ಬೆಳಿಗ್ಗೆ ಸಹ ಇದೇ ಥರ ಇರುತ್ತೆ, ದೊಡ್ಡ ಕೊಳ್ಳಿಯಲ್ಲಿ ಬೆಂಕಿ ಇರುತ್ತೆ, ಮತ್ತೆ ನೆಕ್ಸ್ಟ್ ಕಂಟಿನ್ಯೂ ಆಗ್ತಾ ಇರುತ್ತೆ ಅಮ್ಮನವರ ವಾಹನ. ಮತ್ತೆ ಇಲ್ಲಿ ಜಾತ್ರೆ ಸ್ಟಾರ್ಟ್ ಆಗುವ ಮೊದಲು ಈಗ ಅಮ್ಮನವರಿಗೆ ಸಂಬಂಧಪಟ್ಟಂತ ಹುಲಿ ವಾಹನ ಅಂತ ಹೇಳಿದ್ನಲ್ಲ, ಅದು ಇಲ್ಲಿ ಗರ್ಜನೆ ಮಾಡ್ತದೆ ಒಂದು ಹದಿನೈದು ದಿವಸ ಮೊದಲು.
ಹೌದು
ವೈಶಾಖ ಮೂಲ ನಕ್ಷತ್ರ, ವೈಶಾಖ ಮಾಸದಲ್ಲಿ ಇಲ್ಲಿ ಜಾತ್ರೆ ನಡೀತದೆ, ಕಮಲಶಿಲೆ ಜಾತ್ರೆ. ತೇರೆಲ್ಲ ಜೋರಾಗಿ ವಿಜೃಂಭಣೆಯಿಂದ ನಡೀತದೆ, ನೀವು ನೋಡಿರ್ಬೋದು.
ಹೌದು.
ಆವಾಗ ಒಂದು ಹದಿನೈದು ದಿವಸ ಮೊದಲು ಈ ಕಮಲಶಿಲೆ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಏಳು ಗ್ರಾಮಗಳಿದ್ದಾವೆ. ಆ ಏಳು ಗ್ರಾಮಕ್ಕೂ ಸಹ ಒಂದು ಸಂದೇಶವನ್ನು ರವಾನೆ ಮಾಡುವಂಥ ಕೆಲಸ ಆ ಟೈಗರು ಮಾಡುವಂಥದ್ದು. ಆಯ್ತಾ? ದೇವರು ಒಳ್ಳೇದು ಮಾಡಲಿ, ಎಲ್ಲ ಹೋಗಿ ಬನ್ನಿ.
ಅಷ್ಟೇ.